ಆನೇಕಲ್ ತಾಲೂಕಿನ ಬೆಸ್ತಮಾನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬೆಸ್ತಮಾನಹಳ್ಳಿ ಹಾಲು ಉತ್ಪಾದಕರ ಸಂಘದ ನೂತನ ಅಧ್ಯಕ್ಷರಾಗಿ ಶ್ರೀರಾಮ್ ರವರು, ಉಪಾಧ್ಯಕ್ಷರಾಗಿ ಲಲಿತಾ ರಮೇಶ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಬೆಸ್ತಮಾನಹಳ್ಳಿ ಹಾಲು ಉತ್ಪಾದಕರ ಸಂಘದ ನೂತನ ಅಧ್ಯಕ್ಷರಾಗಿ ಶ್ರೀರಾಮ್ ರವರು ಮಾತನಾಡಿ, ಬೆಸ್ತಮಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಮಾದರಿ ಸಂಘವನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಹಾಗೆಯೇ ಬೆಸ್ತಮಾನಹಳ್ಳಿ ಯಲ್ಲಪ್ಪರವರು ಮಾತನಾಡಿ, ಬೆಸ್ತಮಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಯಾವುದೇ ರಾಜಕೀಯ ಬೆರೆಸಬಾರದು ಎಂಬುವ ಉದ್ದೇಶದಿಂದ ಚುನಾವಣೆ ಮಾಡದೆ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಸೇರಿ ಅಧಿಕಾರವನ್ನು ಎಲ್ಲರಿಗೂ ಹಂಚಿಕೆ ಮಾಡಲಾಗಿದೆ ಎಂದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಒಳ್ಳೆಯ ಕೆಲಸವನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ಇನ್ನು ಸ್ಥಳದಲ್ಲಿ ಎಲ್. ಶ್ರೀನಿವಾಸ್, ಆರ್. ಆನಂದ್, ಕೃಷ್ಣ, ದೇವರಾಜ್, ರಾಚಮಾನಹಳ್ಳಿ ಎಲ್. ಮನೋಹರ್, ಎನ್. ಶ್ರೀನಿವಾಸ್, ಎಂ. ನಾರಾಯಣ್, ಧನಪಾಲ್, ಉಮೇಶ್, ಮಾದೇಶ್, ಪ್ರಭಾಕರ್ ಮತ್ತು ಡೈರಿಯ ನಿರ್ದೇಶಕರುಗಳು ಮತ್ತು ಗ್ರಾಮಸ್ಥರು ನೂತನ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಬೆಸ್ತಮಾನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ನಮ್ಮೆಲ್ಲ ನಿರ್ದೇಶಕರಿಗೆ, ಊರಿನ ಗ್ರಾಮಸ್ಥರಿಗೆ, ಹಿರಿಯರಿಗೆ, ಎಲ್ಲ ಸ್ನೇಹಿತರಿಗೆ ಮನಸ್ಫೂರ್ತಿಯಾಗಿ ವಂದನೆಗಳು ಅರ್ಪಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಊರಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಅದರಲ್ಲೂ ನಾನು ನಮ್ಮ ಆತ್ಮೀಯ ಸ್ನೇಹಿತ ಶ್ರೀರಾಮರವರಿಗೆ ಅವ್ರ ಮೊದಲೇ ಆಕಾಂಕ್ಷಿಗಳಾಗಿದ್ರು. ಆದರೆ ನಮ್ಮ ಊರಿನಲ್ಲಿ ಹಿರಿಯರಾದಂಥ ನಮ್ಮ ನುಡಿದಂತೆ ನಡೆದ್ರು ನಮ್ಮ ಶ್ರೀನಿವಾಸರು. ಯಾಕಂದ್ರೆ ಒಂದು ವರ್ಷಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು, ಒಂದು ತಿಂಗಳು ಸ್ವಲ್ಪ ಕಡಿಮೆ ಮಾಡಿದ್ರು. ಯಾಕಂದ್ರೆ ನಾವೇ ಪ್ರವಾಸ ಇತ್ತು ಡೈರಿಯಿಂದ, ಅದರಿಂದ ಅದು ಮುಗಿಸ್ಕೊಂಡು ಕೊಡ್ರಿ ಅಂತ ಹೇಳಿದ್ರೆ ಅವ್ರಿಗೆ ನಾವು ಅಭಿನಂದನೆಗಳು ಫಸ್ಟ್ ತಿಳಿಸ್ತೇವೆ. ಹಂಗಾಗಿ ನಮ್ಮೂರಲ್ಲಿ ಎಲ್ಲ ಸ್ನೇಹಿತರು, ಎಲ್ಲ ಸದಸ್ಯರು ಕೂಡ ಯಾವಾಗಲೂ ಕೂಡ ಏನೋ ಒಂದು ಚುನಾವಣೆ ಇಲ್ಲದೆ ಯಾವಾಗಲೂ ನಾವು ಊರೆಲ್ಲ ಸೇರಿ ಹಿರಿಯರು ಮತ್ತು ಕಿರಿಯರೆಲ್ಲ ಸೇರಿ ಅವರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಎಲ್ಲರೂ ಅನುವು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ 5 ವರ್ಷ ಎಲ್ಲರೂ 5 ಅಧ್ಯಕ್ಷರು, 4 ಉಪಾಧ್ಯಕ್ಷರಾಗ್ಲಿಕ್ಕೆ ನಾವೆಲ್ಲ ಈಗಾಗಲೇ ಮಾತಾಡಿ ತೀರ್ಮಾನ ಮಾಡಿದ್ದೇವೆ. ಒಬ್ಬೊಬ್ಬರು ವರ್ಷಕ್ಕೊಂದ್ಸರಿ ಆಗ್ತಾರೆ. ಯಾರು ಅನ್ಯತಾ ಭಾವಿಸದೆ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗೆ ಆಗಮಿಸಿ ಊರಿನ ಗ್ರಾಮಸ್ಥರು ಎಲ್ಲರೂ ನೀವು ಅವ್ರಿಗೆ ಸಹಕಾರ ಕೊಟ್ಟಿದ್ರ. ನಮ್ಮ ಶ್ರೀರಾಮ್ ಅವರು ಇನ್ನೂ ಮುಂದೆ ಇನ್ನೂ ಅವರ ಕನಸು ನನಸಾಗ್ಲಿ, ಮೇಲ್ಗಡೆ ಏನೋ ಇನ್ನೂ ಒಂದು ಡೈರಿ ಕಟ್ಟಬೇಕು ಅಥವಾ ಬ್ಯಾಂಕ್ ಒಂದು ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ನಿಮ್ಮ ಜೊತೆಗಿರ್ತೇವೆ. ಈಗಾಗಲೇ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಕಟ್ಟಡ ನಿರ್ಮಾಣಕ್ಕೆ ನಮ್ಮ ಶಾಸಕರು ಅನುದಾನವನ್ನು ಕೊಟ್ಟಿದ್ದಾರೆ. ಇನ್ನೂ ಅನುದಾನವನ್ನು ಕೊಡಿಸ್ಲಿಕ್ಕೆ ನಾವು ಮಾತಾಡಿದ್ದೇವೆ. ನಮ್ಮೂರು ಒಗ್ಗಟ್ಟಾಗಿ ಹೋಗ್ಲಿ, ಇದೇ ರೀತಿ ಮುಂದುವರಲಿ ಅಂತೇಳಿ ಆ ತಾಯಿ ಚೌಡೇಶ್ವರಿಯಲ್ಲಿ ನಾವು ಕೇಳ್ಕೊಳ್ತಾ ಇವ್ರಿಗೆ ಒಳ್ಳೇದಾಗ್ಲಿ, ಎಲ್ಲ ಡೈರೆಕ್ಟರ್ಗಳಿಗೂ ಅಧ್ಯಕ್ಷರಿಗೆ ಒಳ್ಳೇದಾಗ್ಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೇವೆ. ಉಪಾಧ್ಯಕ್ಷರಾಗಿ ನಮ್ಮ ಸಹೋದರಿ ಲಲಿತಾ ರಮೇಶ್ ಅವರಾಗಿದ್ದಾರೆ. ಅವರ ಪತಿದೇವರು ಕೂಡ ಹೋದ್ ಸರಿ ಅಧ್ಯಕ್ಷರಾಗಿದ್ರು ಇಲ್ಲಿ. ಹಂಗಾಗಿ ಇಲ್ಲೆಲ್ಲ ಒಳ್ಳೆ ಚಾಕುಚಕ್ಯತೆಯಿಂದ ಈ ಒಂದು ಕಾರ್ಯಕ್ರಮ ನೆರವೇರಿಸ್ಕೊಂಡು ಬಂದಿರ್ತಾರೆ. ಅವ್ರಿಗೂ ನಾವು ಕೂಡ ಅಭಿನಂದನೆಗಳು ತಿಳಿಸ್ಲಿಕ್ಕೆ ಬಯಸ್ತೇವೆ. ವಿಶೇಷವಾಗಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಗಳು ಸುಮಾರು ಒಂದು 20 ವರ್ಷದಿಂದ ಈಗ ಈ ಒಂದು ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಬರ್ತಾ ಇರ್ತಾರೆ. ಅವ್ರಿಗೂ ಅಭಿನಂದನೆಗಳು ತಿಳಿಸ್ಲಿಕ್ಕೆ ನಾವು ಇಷ್ಟಪಡ್ತೇನೆ. ಮತ್ತು ಈ ಡೈರಿಯ ಸಿಬ್ಬಂದಿ ವರ್ಗಗಳು ಯಾರಿದ್ರೆ ನಿಮಗೂ ಕೂಡ ಅಭಿನಂದನೆಗಳು ತಿಳಿಸೋಕೆ ನಾನು ಇಷ್ಟಪಡ್ತೇನೆ.
ಬೆಸ್ತಮಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀರಾಮ್ರವರಿಗೆ ಹಾಗೂ ನಮ್ಮ ಅತ್ತಿಗೆ ಲಲಿತಮ್ಮರವರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ. ಈ ಊರಿನಲ್ಲಿ ಯಾವುದೇ ರೀತಿ ಚುನಾವಣೆ ನಡೆದಿದೆ, ಎಲ್ಲ ಕೂತು ಮಾತಾಡಿ ಒಗ್ಗಟ್ಟಾಗಿ ನಡೆದಿದೆ ಚುನಾವಣೆ. ಎಲ್ಲ ಸಹಕಾರ ಕೊಟ್ಟಿದ್ದಾರೆ, ನಿರ್ದೇಶಕರಾಗಲಿ ಸದಸ್ಯರಾಗಲಿ ಎಲ್ಲ ಕೊಟ್ಟಿದ್ದಾರೆ. ಈ ಊರಿಗೆ ಜನಕ್ಕೆ ಮತ್ತು ಗ್ರಾಮಸ್ಥರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ.